ಹಲೋ ಸ್ನೇಹಿತರೆ, ರಾಮಾಚಾರಿ ಸೀರಿಯಲ್ನಲ್ಲಿ ಮಾನ್ಯತೆಗೆ ಇದೆ ಮಾರಿ ಹಬ್ಬ. ಕಿಟ್ಟಿ ತನ್ನನ್ನು ಆ ಮನೆಗೆ ಕಳಿಸಿದವರು ಯಾರು ಅನ್ನೋದನ್ನ ರಾಮಾಚಾರಿ ಮತ್ತು ಚಾರುಗೆ ಹೇಳೋದಿಲ್ಲ. ಆದರೆ ಆ ತಮ್ಮ ಮನೆಯ ಶತ್ರುಗಳಿಗೆ ತಕ್ಕ ಪಾಠವನ್ನ ಕಲಿಸ್ಬೇಕು, ಅದಕ್ಕೋಸ್ಕರ ಕಿಟ್ಟಿ ಒಂದು ಪ್ಲ್ಯಾನನ್ನು ರೆಡಿ ಮಾಡಿ ರಾಮಾಚಾರಿ ಮತ್ತು ಚಾರುಗೆ ಹೇಳ್ತಾನೆ. ಅದೇ ಪ್ಲ್ಯಾನ್ ಪ್ರಕಾರ ನಡಿಬೇಕು. ಆ ಪ್ಲ್ಯಾನ್ನಲ್ಲಿ ಏನೇ ಸಮಸ್ಯೆ ಬರಲಿ, ಏನೇ ತೊಂದರೆ ಬರಲಿ, ಅದನ್ನ ನಾನು ಎದುರಿಸ್ತೇನೆ. ನಿಮಗೆ ಯಾವುದೇ ಸಮಸ್ಯೆ ಬರದೇ ಇರೋ ಹಾಗೆ ನಾನು ನೋಡ್ಕೊಳ್ತೇನೆ ಅಣ್ಣ ಅತ್ತಿಗೆ. ಅದು ಸಾವೇ ಬರಲಿ, ನಿಮ್ಮ ಹತ್ರ ಬರೋದಕ್ಕೆ ನಾನು ಬಿಡಲ್ಲ. ನಮ್ಮ ಶತ್ರುಗೆ ಕೊನೆವರೆಗೂ ಗೊತ್ತಾಗಬಾರ್ದು ಸತ್ಯ ಏನು ಅಂತ. ನಾವು ಪರದೆ ಹಿಂದೆ ನಾಟಕ ಆಡಬೇಕು, ಅವ್ರಿಗೆ ಫುಲ್ ಕನ್ಫ್ಯೂಷನ್ ಆಗಬೇಕು ಅಂತ ಕಿಟ್ಟಿ ರಾಮಾಚಾರಿ ಮತ್ತೆ ಚಾರುಗೆ ಹೇಳ್ತಾನೆ. ರಾಮಾಚಾರಿ ಹೇಳ್ತಾನೆ, ಸರಿ ನೀನೇನು ಕೆಟ್ಟ ದಾರಿ ಹಿಡ್ತಾ ಇಲ್ವಲ್ಲ ಅಂತ ರಾಮಾಚಾರಿ ಕಿಟ್ಟಿಗೆ ಹೇಳ್ತಾನೆ. ಅದಕ್ಕೆ ಕಿಟ್ಟಿ ಹೇಳ್ತಾನೆ, ನೀವೆಲ್ಲ ಸಿಕ್ಕಿದ್ಮೇಲೆ ಮತ್ತೆ ಹೇಗೆ ಕೆಟ್ಟ ದಾರಿ ತುಳಿಯೋದಣ್ಣ? ಇವಾಗ ನಾನು ಅಷ್ಟೊಂದು ಸಂಸ್ಕಾರಯುತವಾದಂತಹ ಫ್ಯಾಮಿಲಿಯಿಂದ ಬಂದವನು, ಮತ್ತೆ ಕೆಟ್ಟ ಕೆಲಸಕ್ಕೆ ಕೈ ಹಾಕ್ತೀನಾ ಅಣ್ಣ ಅಂತ ಕಿಟ್ಟಿ ರಾಮಾಚಾರಿನ ಕೇಳ್ತಾನೆ. ಮತ್ತೆ ರಾಮಾಚಾರಿ ಹೇಳ್ತಾನೆ, ನೋಡು ಕೃಷ್ಣ, ನೀ ಹೇಳಿದ್ಯಲ್ಲ ಸಾಯೋ ಸ್ಥಿತಿ ಬಂದ್ರೆ ನಿನಗ್ ಮಾತ್ರ ಬರುತ್ತೆ ಅಂತ, ಅಂತ ಸ್ಥಿತಿಗೆ ಈ ಅಣ್ಣ ಯಾವತ್ತೂ ಬಿಡಲ್ಲ ಅಂತ ರಾಮಾಚಾರಿ ಕೃಷ್ಣನಿಗೆ ಹೇಳ್ತಾನೆ. ಕಿಟ್ಟಿ ತನ್ನ ಗೆಳೆಯನಿಗೆ thanks ಹೇಳ್ತಾನೆ.